Welcome back to my channel Varsha vlogs. ಈ ವಿಡಿಯೋದಲ್ಲಿ Lakshmi ಕುಂಚಮ್ ಅಥವಾ Lakshmi ಸೇರು ಅಂತ ಏನು ಹೇಳ್ತಾರಲ್ವ, ಐಶ್ವರ್ಯ ವೃದ್ಧಿ ಆಗೋದಕ್ಕೆ ಹೇಗೆ ಇದನ್ನು ಮನೆಯಲ್ಲಿ ಸ್ಥಾಪಿಸಬೇಕು, ಹೇಗೆ ಇದನ್ನು ಪೂಜೆ ಮಾಡಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. Lakshmi ಸೇರನ್ನು ಮನೆಯಲ್ಲಿ ಇಡೋದ್ರಿಂದ ಐಶ್ವರ್ಯ ವೃದ್ಧಿ ಆಗುತ್ತೆ, ನೆಮ್ಮದಿ, ಶಾಂತಿ, ಖುಷಿ, ಸಂತೋಷ, ಹಣ, ಆಸ್ತಿ ಎಲ್ಲ ಕೂಡ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. Lakshmi ಕುಂಚಮ್ ಅಥವಾ ಸೇರು ಅಂತ ಹೇಳ್ತೀವಲ್ವ, ಪ್ರತಿಯೊಂದು ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಇದು ಸಿಗುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ಗಳಲ್ಲಿ ಸಿಗುತ್ತೆ. ನಿಮಗೆ ಯಾವುದು ಬೇಕೋ ಅದನ್ನು ತಗೊಳ್ಳಿ. ಆದಷ್ಟು ಹೆಬ್ಬೆಟ್ಟಿಂದ ಹೆಬ್ಬೆಟ್ಟು ಸಮವಾಗಿ ಅಥವಾ ಅದಕ್ಕಿಂತ ಚಿಕ್ಕದಾಗಿ ತೊಗೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಹೊಸದಾಗಿ ಈ ಸೇರನ್ನು ಮನೆಗೆ ತಂದಾಗ ಅದನ್ನು ಹುಣಸೆ ಹಣ್ಣು ಮತ್ತು ನೀರನ್ನು ಹಾಕಿ ತೊಳಿಬೋದು ಅಥವಾ ಹಾಲಿನಿಂದ ಇದನ್ನು ಕ್ಲೀನ್ ಮಾಡ್ಕೊಬೋದು. ಇವಾಗ Lakshmi ಸೇರಿನ ಒಳಗಡೆ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಲೇಟಿಗೆ ಅಕ್ಕಿಯನ್ನು ಹಾಕಿಟ್ಕೊಂಡಿದ್ದೀವಿ. ಬೆಳ್ಳಿ ಸೇರಿದರೆ ಬೆಳ್ಳಿ ಪ್ಲೇಟಿಗೆ ಅಕ್ಕಿಯನ್ನು ಹಾಕಿ ಇಟ್ಕೊಬೇಕು, ಅಥವಾ ಅಥವಾ ಹಿತ್ತಾಳೆ ಪ್ಲೇಟು ಹಿತ್ತಾಳೆ ಸೇರನ್ನೇ ಇಟ್ಕೊಬೇಕು. ಸೊ ಒಂದಷ್ಟು ವಸ್ತುಗಳು ಏನು ತೊಗೊಂಡಿದ್ದೀವಿ ಇಲ್ಲಿ ಅಂದರೆ, ಐದು ರೂಪಾಯಿದು ಗೋಲ್ಡ್ ಕಾಯಿನ್ಸ್ ಬರುತ್ತಲ್ಲ, ಅದನ್ನು ಒಂದಷ್ಟು ತೊಗೊಂಡಿದ್ದೀವಿ. ಕವಡೆ ತೊಗೊಂಡಿದ್ದೀವಿ, ಕಮಲದ ಬೀಜ, ಹವಳ, ಒಂದು ತುಂಡು ಚಿನ್ನನ ತೊಗೊಂಡಿದ್ದೀವಿ. ಹಾಗೆ ಮುತ್ತನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಮುತ್ತನ್ನು ಆ್ಯಡ್ ಮಾಡೋದ್ರಿಂದ ಈಗ ಮನಸ್ಸಲ್ಲಿ ಅಥವಾ ಮನೆಯಲ್ಲಿ ಕೋಪ ಇವೆಲ್ಲ ಜಾಸ್ತಿ ಇರೋದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ತಾರೆ. ನಿಮಗೆ Lakshmi ಸಂಬಂಧಪಟ್ಟ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅಂತ ಅನಿಸುತ್ತೋ ಅದನ್ನೆಲ್ಲ ಕೂಡ ಸೇರಿನ ಒಳಗಡೆ ಹಾಕೊಬೋದು. ಸೇರಿಗೆ ಬರೀ ಕಾಯಿನ್ಗಳನ್ನೇ ಹಾಕಿರ್ತೀವಿ ಅಂತ ಅಂದರೆ ಅದು ಕುಬೇರ ಕುಂಚಮ್ ಅಥವಾ ಕುಬೇರ ಸೇರು ಅಂತ ಆಗುತ್ತೆ. ನಿಮಗೆ ಮನೆಯಲ್ಲಿ Lakshmi ನೆಲೆಸಬೇಕು, ಎಲ್ಲ ರೀತಿಯ ವೃದ್ಧಿ ಆಗಬೇಕು ಅಂತ ಇದ್ದರೆ ಈ ವಸ್ತುಗಳನ್ನೆಲ್ಲ ಹಾಕಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಇವಾಗ ನಾವಿಲ್ಲಿ ಚಿಕ್ಕ ಸೇರನ್ನು ತೊಗೊಂಡಿದ್ದೀವಿ. ಅದಕ್ಕೆ ಮೊದಲಿಗೆ ಅರಿಶಿನ ಕುಂಕುಮನ ಇಡಬೇಕು. ಸೊ ಮೊದಲಿಗೆ ಅರಿಶಿನ ಇಟ್ಕೊತಾ ಇದ್ದೀವಿ. ಹಾಗೆ ಯಾವ ಟೈಮಲ್ಲಿ ಇದನ್ನು ಕ್ಲೀನ್ ಮಾಡ್ಕೋಬೇಕು ಅಂತ ಕೂಡ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ನಾರ್ಮಲಾಗಿ ನಾವು ದೇವ್ರದ್ದು ವಸ್ತುಗಳನ್ನ ಯಾವಾಗ ಕ್ಲೀನ್ ಮಾಡ್ಕೊತೀವೋ ಅದೇ ಟೈಮಲ್ಲಿ ಕೂಡ ಇದನ್ನು ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಬೋದು. Lakshmiಗೆ ಸಂಬಂಧಪಟ್ಟ ಒಂದಷ್ಟು ವಸ್ತುಗಳು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಲ್ಲಿಂದ ತೊಗೊಂಡು ಬಂದು ಅದನ್ನು ಕೂಡ ಸೇರಿನ ಒಳಗಡೆ ಹಾಕೊಬೋದು. ಇವಾಗ ಸೇರನ್ನು ಅಕ್ಕಿ ಮೇಲೆ ಇಟ್ವಿ. ನಂತರ ಸೇರಿನ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ತಾಯಿದ್ದೀವಿ. ಅದಾದ ನಂತರ ತುಂಬ ಅದ್ರ ತುಂಬ ಅಕ್ಕಿಯನ್ನು ಹಾಕ್ಕೊಬೇಕು.
ಲಕ್ಷ್ಮಿಗೆ ಸಂಬಂಧಪಟ್ಟ ಒಂದಷ್ಟು ವಸ್ತುಗಳನ್ನ ನಾವು ಈ ಸೇರಿನ ಒಳಗಡೆ ಹಾಕ್ತಾ ಇದ್ದೀವಿ. ಇನ್ನೂ ಕೆಲವೊಂದಷ್ಟು ವಸ್ತುಗಳು ಸಿಗುತ್ತೆ, ಅದನ್ನು ಕೂಡ ನೀವು ಹಾಕೊಬೋದು. ಈ ಸೇರನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ಐಶ್ವರ್ಯ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ಎಲ್ಲರೂ ಮಾಡ್ತಾಯಿದ್ರು, ಅದು ಕಾಲಕ್ರಮೇಣ ನಿಂತೋಯ್ತು. ಇವಾಗ ಕೆಲವೊಂದಷ್ಟು ಜನಕ್ಕೆ ಗೊತ್ತಿದೆ, ಕೆಲವೊಂದಷ್ಟು ಜನ ಮಾತ್ರ ಮಾಡ್ತಾರೆ. ಈ ಸೇರಿನೊಳಗಡೆ ಒಂದು ಚಿನ್ನದ ತುಂಡನ್ನು ಹಾಕೊತಾ ಇದ್ದೀವಿ. ಮನೇಲಿ ಯಾವುದಾದ್ರೂ ವೇಸ್ಟ್ ಚಿನ್ನ ಇತ್ತು ಅಂದರೆ ಅದನ್ನು ಕೂಡ ಹಾಕೊಬೋದು. ಅವಳ ಮತ್ತು ಕಮಲದ ಬೀಜ ಹಾಕೊತಾ ಇದ್ದೀವಿ, ಕವಡೆಯನ್ನು ಹಾಕೊತಾ ಇದ್ದೀವಿ. ಹಾಗೆ ಗೋಮಾತಿ ಚಕ್ರ ಕೂಡ ಸಿಗುತ್ತೆ, ಅದನ್ನು ಕೂಡ ಹಾಕೋಬೋದು. ಮುತ್ತನ್ನು ಕೂಡ ಹಾಕೊಬೋದು. ಮುತ್ತು ಹಾಕೋದ್ರಿಂದ ಮನೆಯಲ್ಲಿ ಕೋಪ ಏನಾದರೂ ಇತ್ತು ಅಂದರೆ ಜಗಳ, ಕೋಪ ಇವೆಲ್ಲ ಕೂಡ ಕಡಿಮೆ ಆಗುತ್ತಂತ ಹೇಳ್ತಾರೆ. ಸೊ ಅದನ್ನು ಕೂಡ ಈ ಸೇರಿನೊಳಗಡೆ ಹಾಕೊಬೋದು. ಹಾಗೆ ಬೆಳ್ಳಿ ನಾಣ್ಯ ಕೂಡ ನಾವಿಲ್ಲಿ ಇಟ್ಕೊತಾ ಇದ್ದೀವಿ. ನಮಗೆ ಯಾವ ಥರ ವಸ್ತುಗಳು ನಮ್ಮ ಮನೆಯಲ್ಲಿ ಯಾವಾಗಲೂ ವೃದ್ಧಿಯಾಗಿರಬೇಕು ಅಂತ ಅಂದ್ಕೊತೀವೋ ಅದನ್ನೆಲ್ಲ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನ ನಾವು ಈ ಸೇರಿನೊಳಗಡೆ ಹಾಕ್ಕೊತಾ ಇದ್ದೀವಿ. ಚಿನ್ನ ಹಾಕೋದ್ರಿಂದ ಚಿನ್ನ ಬರುತ್ತೆ ಮನೆಗೆ ಅಂತ ಹೇಳ್ತಾರೆ, ಬೆಳ್ಳಿ ಹಾಕೋದ್ರಿಂದ ಬೆಳ್ಳಿ ಬರುತ್ತೆ. ಹಾಗೆ ಮುತ್ತು ಹಾಕೋದ್ರಿಂದ ಮನೆಯಲ್ಲಿರುವಂತಹ ಕೋಪ, ಜಗಳ ಇವೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟನ್ನು ನಾವು ಈ ಸೇರಿನೊಳಗಡೆ ಹಾಕೊತಾ ಇದ್ದೀವಿ. ನಂತರ ಕಾಯಿನ್ಗಳನ್ನೆಲ್ಲ ನಾವು ಈ ಪ್ಲೇಟ್ ಒಳಗಡೆ ಜೋಡಿಸ್ಕೊತಾ ಇದ್ದೀವಿ. Lakshmi ಕುಂಚಮ್ ಅಥವಾ ಸೇರು ಅಂತ ಏನು ಹೇಳ್ತೀವಲ್ವ, ಇದು ಎಲ್ಲ ಥರದ ಸೈಜಲ್ಲೂ ಕೂಡ ಸಿಗುತ್ತೆ. ಚಿನ್ನ ಬೆಳ್ಳಿ ಅಂಗಡಿಗೆ ಹೋದರೆ ನಮಗೆ ಇದು ಗ್ರಾಮ್ ಲೆಕ್ಕದಲ್ಲಿ ಕೂಡ ಒಂದೊಂದು ಪ್ರೈಸಿಗೆ ಸಿಗ್ತಾ ಹೋಗುತ್ತೆ. ಅಲ್ಲಿ ಹೋಗಿ ತೊಗೊಂಡು ಬರ್ಬೋದು. Lakshmi ಸೇರನ್ನು ಮನೆಯಲ್ಲಿ ಸ್ಥಾಪಿಸೋದ್ರಿಂದ ಹಣ, ಐಶ್ವರ್ಯ, ಆರೋಗ್ಯ, ಆಯಸ್ಸು ಎಲ್ಲ ಕೂಡ ವೃದ್ಧಿಯಾಗತ್ತಂತ ಹೇಳ್ತಾರೆ. ಆ ಸೇರಿನೊಳಗಡೆ ನಾವು ಏನೇನೆಲ್ಲ ಹಾಕಿರ್ತೀವೋ ಅದೆಲ್ಲ ಕೂಡ ಮನೆಯಲ್ಲಿ ವೃದ್ಧಿಯಾಗುತ್ತೆ. ಧಾನ್ಯನ ಕೂಡ ನಾವು ಹಾಕಿರ್ತೀವಿ. ಸೊ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಧಾನ್ಯಗಳ ಕೊರತೆ ಬರೋಲ್ಲ, ಊಟಕ್ಕೆ ತೊಂದರೆ ಆಗಲ್ಲ. ಹಾಗೆ ಚಿನ್ನ, ಬೆಳ್ಳಿ ಇವನ್ನೆಲ್ಲ ಹಾಕೋದ್ರಿಂದ ಅದು ಕೂಡ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಅಕ್ಷಯ ಪಾತ್ರೆ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಏನೇ ವಸ್ತುಗಳನ್ನ ಹಾಕಿದ್ರೂ ಕೂಡ ಅದೆಲ್ಲ ಮನೆಯಲ್ಲಿ ಅಕ್ಷಯವಾಗುತ್ತೆ, ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಮನೆಯಲ್ಲಿ Lakshmi ಕುಂಚಮ್ ಅಥವಾ ಸೇರನ್ನು ಹೇಗೆ ಸ್ಥಾಪನೆ ಮಾಡೋದು ಅಂತ. ಸೇರಿನ ಒಳಗಡೆ ಕಾಯಿನ್ಗಳನ್ನ ಹಾಕಿಟ್ರೆ ಅದು ಕುಬೇರ ಕುಂಚಮ್ ಆಗುತ್ತೆ. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನೆಲ್ಲ ಹಾಕಿಟ್ರೆ Lakshmi ಕುಂಚಮ್ ಅಥವಾ Lakshmi ಸೇರು ಆಗುತ್ತಿದು. ಇದನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಕಾಲಕ್ರಮೇಣ ನಮಗೆ ಏನೇ ಕೊರತೆಗಳಿದ್ವೋ ಎಲ್ಲ ಕೂಡ ಕಡಿಮೆಯಾಗಿ ವೃದ್ಧಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ಈ Lakshmi ಸೇರನ್ನು ಯಾವಾಗ ಕ್ಲೀನ್ ಮಾಡ್ಕೊಬೇಕು, ಪ್ರತಿ ವಾರ ಕ್ಲೀನ್ ಮಾಡ್ಕೋಬೇಕಾ ಅಂತ ಡೌಟ್ ಇರುತ್ತೆ. ಪ್ರತಿ ವಾರ ಏನು ಕ್ಲೀನ್ ಮಾಡ್ಕೊಳ್ಳೋದು ಬೇಡ. ದೇವರ ವಸ್ತುಗಳನ್ನು ಯಾವತ್ತೂ ನೀವು ಕ್ಲೀನ್ ಮಾಡ್ಕೊತೀರೋ ಅವತ್ತೇ ಕೂಡ ಇದನ್ನು ಕೂಡ ತೆಗೆದು ಕ್ಲೀನ್ ಮಾಡ್ಕೊಬೋದು. ಇದರಲ್ಲಿರುವಂಥ ಕಾಯಿನ್ಸ್ನೆಲ್ಲ ಹುಣಸೆ ಹಣ್ಣು ಹಾಕಿ ತೊಳೆದು ನಂತರ ಮತ್ತೆ ಕ್ಲೀನಾಗಿ ಡ್ರೈ ಆಗಿಟ್ಟು ಆಮೇಲೆ ಮತ್ತೆ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು.
ಖಂಡಿತ ಎಲ್ಲರ ಮನೆಯಲ್ಲೂ ಕೂಡ ಈ Lakshmi ಸೇರನ್ನು ಪ್ರತಿಷ್ಠಾಪನೆ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಇವತ್ತು ಏನು ಆ ಸೇರಿನ ಒಳಗಡೆ ಹಾಕಿದಿರಲ್ಲ ಆ ವಸ್ತುಗಳೆಲ್ಲ ನಿಮಗೆ ಚೆನ್ನಾಗಿ ವೃದ್ಧಿಯಾಗಲಿ, ಎಲ್ರಿಗೂ ನೆಮ್ಮದಿ ಸಂತೋಷ ಸಿಗಲಿ, ಆಯಸ್ಸು ಆರೋಗ್ಯ ಸಕಲ ಸಂಪತ್ತು ಸಿಕ್ಕಿ ನಿಮ್ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನೋಡಿದ್ರಲ್ಲ, ಶುಕ್ರವಾರದ ದಿನ ನಾವು Lakshmi ಸೇರನ್ನು ಹೇಗೆ ಪ್ರತಿಷ್ಠಾಪನೆ ಮಾಡಿದ್ವಿ ಅಂತ ತೋರಿಸ್ಕೊಟ್ವಿ. ಖಂಡಿತ ನೀವು ಕೂಡ ಇದೇ ರೀತಿ ಪ್ರತಿಷ್ಠಾಪನೆ ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಶುಕ್ರವಾರ ಬಂತು ಅಂದರೆ ಒಂದು ಥರ ವಿಶೇಷ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಅವತ್ತು Lakshmi ಪೂಜೆಯನ್ನು ಮಾಡ್ತೀವಿ. ನಾನು ಕೂಡ ಶುಕ್ರವಾರ ಆಗಿದ್ದರಿಂದ ಪೂಜೆಯನ್ನು ಮಾಡಿ ನಂತರ ಒಂದು ಭಕ್ತಿಗೀತೆಯನ್ನು ಹಾಡಲೇಬೇಕಲ್ವ. ಪೂಜೆ ಮಾಡಿದ ನಂತರ ಭಕ್ತಿಗೀತೆಯನ್ನು ಯಾವುದಾದ್ರೂ ಹಾಡೋಣ ಅಂತ ಹೇಳ್ಬಿಟ್ಟು ಹಾಡ್ತಾ ಇದ್ದೆ. ನಿಮಗೆಲ್ಲ I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನನ್ನ ಭಕ್ತಿಗೀತೆ ಹೇಗಿತ್ತಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಒಂದಷ್ಟು ಹೊಸ ಹೊಸ ಕಂಟೆಂಟ್ಸ್ಗಳ ಜೊತೆ ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಭಾಗ್ಯದ Lakshmi ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ Lakshmi ಬಾರಮ್ಮ. ಭಾಗ್ಯದ Lakshmi ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ Lakshmi ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆಯ ಕಾಲಿನ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ Lakshmi ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ Lakshmi ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಪೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ Lakshmi ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ Lakshmi ಬಾರಮ್ಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ Lakshmi ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ Lakshmi ಬಾರಮ್ಮ.
ಅತ್ತಿತ್ತಲಗದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ. ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಗೊಂಬೆ ಭಾಗ್ಯದ Lakshmi ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ Lakshmi ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ Lakshmi ಬಾರಮ್ಮ, ನಮ್ಮಮ್ಮ ಶ್ರೀ ಸೌಭಾಗ್ಯದ Lakshmi ಬಾರಮ್ಮ.